ಎಲ್ರಿಗೂ ನಮಸ್ಕಾರ. ಇದಾಗಲೇ ಹೇಳಿರುವ ಹಾಗೆ ತ್ರಿಲೋಕ ಬರಹ ಪ್ರಕಾಶನ ಸಂಸ್ಥೆಯಿಂದ ಜೂನ್ ತಿಂಗಳಲ್ಲಿ ಎರಡನೇ ಪುಸ್ತಕ ಬಿಡುಗಡೆ ಆಗಲಿದೆ. ಈ ಜೂನ್ ತಿಂಗಳನ್ನು ಪ್ರಪಂಚಾದ್ಯಂತ L G B T Q plus ಸಮುದಾಯ ಮತ್ತು ಅಲೆಯಾಗಿ ಗುರುತಿಸಿಕೊಂಡವರು ಪ್ರೈಡ್ ಮಂತ್ ಎಂದು ಆಚರಿಸುತ್ತಾರೆ. ಇದೇ L G B T Q plus ವಿಷಯದ ಕುರಿತು ಒಟ್ಟಾರೆ ಹತ್ತು ಕವಿತೆಗಳು, ಎಂಟು ಕತೆಗಳು ಇರುವ ನಮ್ಮ ಎರಡನೆಯ ಪುಸ್ತಕ ಜೂನ್ ಇಪ್ಪತ್ತೊಂಬತ್ತನೇ ತಾರೀಕು ಶನಿವಾರ ಸಂಜೆ ಐದು ಗಂಟೆಗೆ ನಾಣಿ ಅಂಗಳದಲ್ಲಿ ಸುಚಿತ್ರ ಫಿಲ್ಮ್ ಸೊಸೈಟಿಯಲ್ಲಿ ಆ, ಬಿಡುಗಡೆಯಾಗಲಿದೆ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ಆ, ಸಾಕ್ಷಿಯಾಗಬೇಕು ಎಂದು ನನ್ನ ವಿನಂತಿ. ಈ ಪುಸ್ತಕ ಬರಹಗಾರರು ಮತ್ತು ನಮ್ಮೆಲ್ಲ ಪ್ರಯತ್ನ ಸಮಸಮಾಜ ಕಟ್ಟುವಲ್ಲಿ ಒಂದು ಹೆಜ್ಜೆ ಎನ್ನುವುದು ನನ್ನ ನಂಬಿಕೆ. ಬನ್ನಿ, ಆ, ಅಂದು ಸಿಗೋಣ. ಹಾಗೆ ಪುಸ್ತಕದ ಹೆಸರು ಏನಂತ ಕೇಳಿದ್ರ? ಕಾಣುವಂತೆ ಕಾಣದಂತೆ. ಶರಣು.